ನಾನು ಚಿಕ್ಕವನ ರಿಸಲ್ಟ್ ಒಬ್ಬ ಇಷ್ಟೊತ್ತಾಗಿ ಬರಲಿಲ್ಲ, ಯಾಕೋ ಇಷ್ಟೊತ್ತು ಎತ್ತಾಗಿದ್ದ?
ಎತ್ತ ಹೋಗಿದ್ನಿ ನಾನು. ಯಾಕ?
ನಿನ್ನಿಂದ ಒಂದು ಕೆಲಸ ಆಗ್ಬೇಕಲ್ಲಪ್ಪ.
ಏನೋ?
ಅದೇ ನಿಮ್ಮ ನಾಗತ್ತೆ ಅವ್ರಿಗೆ ಹೋಗಿ ಕಾಸನ್ನು ಇಸ್ಕೊಂಬರ್ಬೇಕಲ್ಲ.
ಕಾಸು ಏನಕ್ಕ?
ನಿಮ್ಮ ಅಪ್ಪನ ನನ್ನ ಮೇಲೆ ಕಾಪ್ ಮಾಡ್ಕೊಂಡು ನಿಮ್ಮ ಚಿಚ್ಚಿಯವ್ರ ಮನೆಗೆ ಹೊರ್ಟೋಗೋಣಪ್ಪ.
ಹ್ಞೂ, ತಿಳ್ತಿರೋದೇನಂತ ನೀನು ಅಂತವಳು ಅಂತ. ಕಾಸು ಏನಕ್ಕಂತ ಹೇಳು.
ಮೋಟ್ರು ಸುಟ್ಟೋಗೋದಂತ ತೋಟದಾಗ.
ಮೋಟ್ರು ಸುಟ್ಟೋಗೋದಂತೆ? ಯಾರು ಹೇಳಿದ್ದ?
ದೊಡ್ಡವನು ಕಾಪ್ ಮಾಡ್ಕೊಂಡು ಮನೆ ಕುತ್ಕೊಂಡವನೆ. ಏನ್ ಮಾಡ್ಬೇಕು ನಂಗೆ ದಿಕ್ಕೇ ತೋರಿಸ್ತಾ ಇಲ್ಲ.
ನೀನು ಬಿಡು, ನಾನು ಹೋಗಿ ಅಪ್ಪನ ಹತ್ರ ಕಾಸು ಇಸ್ಕೊಂಬರ್ತೀನಿ.
ಬೇಡ ಬೇಡ, ಮುಂದ್ಕೊಂಡೋಗ ಅವ್ರ ಮನೆ ಕುತ್ಕೊಂಡವನೆ, ಅವ್ರ ಮನೆಗೆ ಇರ್ಲಿ, ಕಾಸೇನ್ ಬೇಡ. ನಿಮ್ಮ ನಾಗತ್ತೆ ಹತ್ರ ಹೋಗಿ ಇಸ್ಕೊಂಬೋಗು, ಕ್ಯಾರೆಟ್ ಮಾಡಿದ್ಮೇಲೆ ಕೊಟ್ರೆ ಆಯ್ತು.
ಮಾವ್ ಹೋಗಮ್ಮ. ಓ, ಅಷ್ಟೂರ ಯಾರೋ ಥರ ನಾನು ಹೋಗಲ್ಲ.
ಹಂಗನ್ಬೇಡಪ್ಪ, ಇದೊಂದು ಸಹಾಯ ಮಾಡೋ ನಂಕ. ಇಲ್ಲ ಅನ್ಬೇಡ ಚಿಕ್ಕೋನೆ.
ಇವಾಗ ಅಷ್ಟೂರ ಹೋಗೋ ಬದಲು ಇಲ್ಲ ಅಪ್ಪನ ಕೇಳಿದ್ರೆ ಆಗಲ್ಲೇನೋ?
ಬೇಡ ಹೋಗುವ, ಮುಂದ್ಕೊಂಡೋಗಿ ಅವ್ರ ಮನೆ ಕುತ್ಕೊಂಡವನೆ, ಹಂಗೆ ಇರ್ಲಿ. ಅದೆಷ್ಟು ದಿನಕ್ಕೆ ಬರ್ತಾನೆ ಬರ್ಲಿ ಹೋಗುವ.
ಹ್ಞೂ ಸರ, ಬಸ್ ಚಾರ್ಜ್ ಕಾಸು ಕೊಡು.
ಒಳಗ ಸಾವಿತ್ರಿ ಅವಳ ಇಸ್ಕೋಗು. ಹೆಂಗೋ ದೇವತೆಯಿಂದ ನಾಗೇನ ಕಾಸು ಕೊಟ್ಬಿಟ್ರೆ ಅಷ್ಟೇ ಸಾಕು. ಇದೊಂದು ಬಾಧೆಯಿಂದ ತಪ್ಸ್ಕೊಂಬಿಟ್ರೆ ಆಮೇಲೆ ಕ್ಯಾರೆಟ್ ದುಡ್ಡು ಬರ್ತದೆ, ಎಲ್ಲ ಎಸ್ಕೊಂಡು ಚಿಕ್ಕ ಚಿಕ್ಕಗ ಬಳಸ್ಕೊಂತೀನಿ. ಅಂಬುಜಮ್ಮನವರೇ, ವಾ ಮೇಡಮ್ಮ, ಇದ್ಯಾರ ಈ ಹುಡುಗನ? ಈ ಹುಡುಗನು ನಾನು ಚೀಟಿ ಹಾಕಿದ್ದೀನಲ್ಲ, ಅಲ್ಲಿ ಕೆಲಸ ಮಾಡೋದು. ಅದೇ ಚೀಟಿ ದುಡ್ಡೋರು ಹೇಳಿ ಕಳ್ಸೋರೆ. ಅಂಬುಜಮ್ಮನವ್ರೆ ಐದು ಸಾವಿರ ಕೊಟ್ಬಿಟ್ರಿ, ನಾನು ಈ ಹುಡುಗನ ಕೊಡಬೇಕು ನೋಡ. ನಾನು ನಾಳೆ ಬೆಳಗ್ಗೆ ಕೊಡೋಣ ಅನ್ಕೊಂಡಿದ್ದೆ, ಇವ್ರು ಇವಾಗ ಹೇಳಿ ಕಳ್ಸ್ಬಿಟ್ಟವ್ರೆ. ಅಯ್ಯೋ ಎಂಥ ಕೆಲಸ ಆಗೋಯ್ತು. ಇಲ್ಲ ಮೇಡಮ್ಮ, ಬೆಳಗ್ಗೆ ಕೊಡ್ತೀನಿ, ಬೆಳಗ್ಗೆನೆ ಕೊಟ್ಬಿಡ್ತೀನಿ ದುಡ್ಡು ನಿಂಕ. ಇಲ್ಲ ಅಂಬುಜಮ್ಮನವ್ರೆ, ನನಗೆ ಕಾಸು ಬೇಕೇ ಬೇಕು. ನೋಡಿ ಈ ಹುಡುಗನ್ ಬಂದ್ಬಿಟ್ಟವನೆ. ಮೇಡಮ್ಮ ಇವತ್ತೊಂದು ದಿವಸ ಬೆಳಗ್ಗೆನೆ ಕೊಟ್ಬಿಡ್ತೀನಿ. ಏನು ಮಾಡೋದು ಇವಾಗ? ಈ ಹುಡುಗನ್ ನೋಡಿದ್ರೆ ಬಂದ್ಬಿಟ್ಟವನಲ್ಲ. ಹಾಂ, ಏನೋ ಒಂದು ಹೇಳಿ ಹಂಗೆ ಕಳಿಸಿ ಮೇಡಮ್ಮ, ಏನೋ ಒಂದು ಹೇಳಿ ಹಂಗೆ ಕಳಿಸ್ಬಿಟ್ರಿ, ನಾನು ಬೆಳಗ್ಗೆನೆ ಕೊಟ್ಬಿಡ್ತೀನಿ ದುಡ್ಡು. ನಾಳೆ ಬಾವುಗಪ್ಪ, ನಾನೇ ಕೊಡ್ತೀನಿ. ಮಾವು ಕೊಡ್ರಮ್ಮ, ನಮ್ಮ ಯಜಮಾನ್ರು ಬೈತಾರೆ. ಕೊಡ್ರಿ ಕೊಡ್ರಿ ದುಡ್ಡು, ನಾನು ಬಿರಿನ್ ಹೋಗ್ಬೇಕು, ಇನ್ನ ಮೂರ್ನಾಲ್ಕು ಹತ್ರ ವಸೂಲು ಹಾಕೊಂಡು ಹೋಗ್ಬೇಕು. ನಾಳೆನೇ ಕೊಟ್ಬಿಡ್ತೀನಿ ಹೋಗಪ್ಪ, ಇವತ್ತೊಂದು ದಿವಸ ಹಂಗೆ ಅಡ್ಜಸ್ಟ್ ಮಾಡ್ಕ, ನಾಳೆನೇ ಕೊಟ್ಬಿಡ್ತೀನಿ. ಇದು ಶಾನ್ ಬಗ್ರ ಮನೆ ಅಲ್ಲ, ಶಾನ್ ಬಗ್ರ ಮನೆಗೆ ದುಡ್ಡಕ್ಕೇನು ಬರೋಣ, ಕೊಡಮ್ಮ ಮಾವು. ಇಲ್ಲ ಹೋಗ, ಶಾನ್ ಬಗ್ರ ಎತ್ತ ಟೂರ್ ಹೋಗೋರೆ, ಬಂದ್ಮೇಲೆ ಕೊಡ್ತೀನಿ ಹೋಗುವ. ಬಂದ್ಮೇಲೆಲ್ಲ ನಾಳೆ ಬೆಳಗ್ಗೆ ಬಾವು ಕೊಡ್ತೀನಿ. ವಾ, ಶಾನ್ ಬಗ್ರ ಮಗ ನೋಡ್ಕೊಂಡು ತಲ್ದಿರೋ ತರದಿಲ್ಲ ಅಂದಿದ್ರೆ ಅಷ್ಟೇ ಇನ್ನ. ನಾನು ಬೆಳಗ್ಗೆ ತಾನೇ ನೋಡಿದ್ನಲ್ಲ ಶಾನ್ ಬಗ್ರನ್ನ, ಅಲ್ಲಿ ಅಂಗಡಿ ಹತ್ರ ಕೂತಿದ್ರು. ಅಯ್ಯೋ, ನಮ್ಮೆಲ್ಲ ಮುಂದ್ಕೊಂಡೋಗಿ ಚಿಕ್ಕಂತಿ ಮನೆಗೆ ಅವರಮ್ಮ. ನೋಡಿ ಮಾ ಅಂಬುಜಮ್ಮ, ನಿಮ್ಮ ಸ್ವಂತ ವಿಷಯಕ್ಕೆ ನನಗೆ ಗೊತ್ತಿಲ್ಲ, ಬೆಳಗ್ಗೆ ಅಷ್ಟಲ್ಲಿ ಐದು ಸಾವಿರ ಕೊಟ್ಬಿಡ್ಬೇಕು. ಯಾಕಂತಂದ್ರೆ ನೋಡ, ಹುಡುಗ ಇವಾಗ ಬಂದು ವಾಪಸ್ ಹೋಗ್ತಾನೆ, ಸುಮ್ಮನೆ ತಿರ್ಗಾ ಮತ್ತೆ ನಂಬಿಕೆ ಕಳ್ಕೊಬೇಕಾಗುತ್ತೆ ನಾನು ಅವ್ರ ಹತ್ರ. ಇಲ್ಲ ಮೇಡಮ್ಮ, ಕೊಟ್ಬಿಡ್ತೀನಿ ಮೇಡಮ್ಮ, ನಿಜವಾಗ್ಲೂ ಕೊಟ್ಬಿಡ್ತೀನಿ.
ಹ್ಞೂ ಸರ, ನಾನು ಓದ್ತೀನಿ, ನಾಳೆ ಬರ್ತೀನಿ. ಯಾಕಂದ್ರೆ ಹೋಗೋದೇ ಸರ ಹೊತ್ತಿಗೆ ಬರಕ್ಕೆ ಬಸ್ಸು ಸಿಕ್ಕಲ್ಲ.
ಹ್ಞೂ ಸರಪ್ಪ, ಹುಷಾರಪ್ಪ ಚಿಕ್ಕೋನೆ.
ಹಾಂ ಸರಿ ಬಿಡು, ನೀನು ಮಾಡೋದು ಒಂದೊಂದು ಕೆಲ್ಸಗಳೆಲ್ಲ.
ನಿಮ್ಮ ಅಪ್ಪನ ಮುಂದ್ಕೊಂಡೋಗ ಅವ್ರ ಮನೆ ಕೂತ್ಕ ಅಂತ ಹೇಳಿದ್ನಾ?
ಅಪ್ಪನ ಮುಂದ್ಕೊಂಡು ಹೋಗಕ್ಕ ನೀನೇ ಕಾರಣ. ನೀನು ಬಾಯ್ ತಿರ್ಗಿಸ್ತಾ ಇರ್ತೀಯ, ತಿರ್ಗ್ಸು ತಿರ್ಗ್ಸು, ಅದೇನೇನು ಮಾಡ್ತೀಯ ಮಾಡು.
ಅಯ್ಯೋ, ದೊಡ್ಡ ತಾವಿಂದ ಚಿಕ್ಕವ್ರವರ್ಗು ಬೈಸ್ಕೊಳೋದೇ ಆಗೋಯ್ತೆ ನನ್ನ ಕೆಲಸ.
ಅಲ್ಲಕ್ಕ ಕಾಮಾಕ್ಷಕ್ಕ, ನೀವು ಮಾಡೋದೊಳಗೆ ಚೆನ್ನಾಗದ್ ನೋಡು. ನನ್ನ ನಾಚ್ಕಾಕ್ಬಿಟ್ಟು ಮನೆ ಬೀಗ ಹಾಕಿದ್ದೀರಲ್ಲ, ನಾನೇನು ಮಾಡಿದ್ನೆ? ಆ ಯಪ್ಪನ ಹೋಗಿ ಮದುವೆ ಮಾಡ್ಕೊಂಬಂದಿರೋದಕ್ಕ? ಹಾಂ, ಅದೆಲ್ಲ ಗೊತ್ತಿಲ್ಲ ಚಿಕ್ಕಮ್ಮ, ನಂಗೂ ಈ ಮನೆಗೆ ಅರ್ಧ ಭಾಗ ಬರಬೇಕು. ಕೋರ್ಟಿಂದ ತೀರ್ಪು ತಗೊಂಬರ್ತೀನಿ, ಅಲ್ಲಿವರೆಗೂ ಈ ಮನೆ ಬೀಗನೆ. ಯಾರು ಎಲ್ಲಾದ್ರೂ ಇಟ್ಕೊಳ್ಳಿ, ನಂಗೇನಾಗ್ಬೇಕು? ಏಯ್ ಯಾಕೋ ಯಾಕೆ ಹಿಂಗೆಲ್ಲ ಮಾತಾಡ್ತಾ ಇದೀಯಾ? ಇರೋದನ್ನ ಮಾತಾಡ್ತಾ ಇರೋದು. ನನಗೂ ಭಾಗ ಬರ್ಬೇಕು ತಾನೆ ಈ ಮನೆ ಒಳಗೆ? ಹಂಗಂದ್ರೆ ಹೆಂಗೋರಗು ನಾನೆಲ್ಲೋ ಇರ್ಬೇಕು? ಹಂಗಾದ್ರೆ ನನ್ನ ಭಾಗಕ್ಕೆ ಅರ್ಧ ಗೋಡೆ ಹಾಕೊಂತೀನಿ. ಗೋಡೆ ಹಾಕೋರ್ಕು ಮನೆ ಬೀಗನೆ ಹಾಕಿರ್ತೈತೆ, ನಾನು ಯಾರಿಗೂ ಬೇರೆಯವ್ರಿಗೆ ಬಿಟ್ಕೊಡಲ್ಲ. ಅಯ್ಯೋ ಒಳ್ಳೆ ಕತೆ ಆಯ್ತಲ್ವ, ನಾನೆಲ್ಲೋ ಇರ್ಲಿ?
ಏಯ್ ಏನಂತ ಸುಶೀಲಿ, ಏನಕ್ಕೆ ಬಂದಿರೋದು ಇವ್ರು?
ಹೋಗು ನಿಮ್ಮ ಮಕ್ಕಳು ಮುಚ್ಚೋಗ, ನಿಮ್ಮಿಂದ ನನಗೆ ನೆಮ್ಮದಿ ಇಲ್ಲ. ನಾನೇ ನೀಸ್ಕಾಕಿ ಮನೆ ಬೀಗ ಹಾಕೊಂಡು ನೋಡು.
ಬೀಗ ಹೊಡೆದಾಕ್ಬಿಟ್ಟು ಒಳಕೋಬೇಕು ತಾನೆ?
ಹೊಡ್ದಾಕ್ಲಿ ಬೀಗನ ನೋಡೋಣ, ಹೋಗಿ ಪೊಲೀಸ್ ಕಂಪ್ಲೇಂಟ್ ಕೊಡ್ತೀನಿ ಅಷ್ಟೇನಾ? ಗೊತ್ತಲ್ಲ ಪೊಲೀಸ್ ಕತೆ.
ಇವಾಗ ಏನಕ್ಕಂತೆ ಬೀಗ ಹಾಕಿರೋದು?
ನಿಮ್ಮ ಅಪ್ಪನ ಅವಳು ಅವಳ ಸುಪ್ನಾತಿನ ಮದ್ವೆ ಆಗೋನಲ್ಲ, ಇಲ್ಲಿ ಕರ್ಕೊಂಬತ್ತಾವನಂತೆ, ನೀನ್ ಬೇರೆ ದೊಡ್ಡದಾಗಿ ಹೇಳಂತ ಕರ್ಕೊಂಬ ಅಂತ. ಹಾ, ಅವಳೇನ್ಕ ನಮ್ಮನೆಗೆ ಕರ್ಕೊಂಬರೋದು? ನಮ್ಮನೆಗೆ ಅವಳಿಗೇನ್ ಕೆಲ್ಸ? ಏನ್ ಕೆಲ್ಸ ಅಂತ? ಇದು ನಾನು ಕಾಮಾಕ್ಷಕ್ಕನಿದ್ದ ಮನೆ, ಅವಳೇನಕ್ಕೆ ಬರ್ಬೇಕು? ಇಲ್ಲಿ ನಮ್ಗಿರೋದಕ್ಕೂ ಅವಳ್ಕಲ್ಲ.
ಅಣ್ಣೇನೋ ಮದುವೆ ಆಗೋನೆ, ಅದೇನೋ ಅಲ್ಲೇ ಇರ್ಬೇಕು ಅನ್ನೋದು, ಇಲ್ಲಿಗೆ ಬಂದು ಇರ್ಲಿ ಬಿಡ.
ಬೇಕಾಗಿಲ್ಲ ಅವಳಿಗೆ ಮನೆಗೆ ಬರೋದು.
ನಡಿಯ ಬೀಗ ಹೊಡಿ ನಡಿಯೇ.
ಬೀಗ ಹೊಡೆದ್ರೆ ಹೋಗಿ ಪೊಲೀಸ್ ಕಂಪ್ಲೇಂಟ್ ಕೊಡ್ತೀನಿ ಅಷ್ಟೇನಾ?
ಏಯ್ ಯಾಕ ರಜಾ ಅಣ್ಣ ನೋಡೋಣ, ಮನೆ ಬೀಗ ಹಾಕಿರೋದು ಇವನು. ವಾ, ಇವಂದೇನೋ ಜಾಸ್ತಿ ಆಗೋಯ್ತಲ್ಲ. ಏಯ್ ನೀನು ಅವನ ಮನೆ ಬೀಗ ಹಾಕಕ್ಕ? ಲೇ ಒಡಿಯ ಬೀಗನ.
ನನ್ನ ಭಾಗ ನನಗೆ ಕೊಟ್ಬಿಟ್ಟು ಆಮೇಲೆ ಹೊಡಿ ಬೀಗನ.
ಲೇ ಈ ಸದ್ಯಕ್ಕೆ ಯಾವುದು ಬಾಗಿಲು ಮಾಡಲ್ಲ ನಾನು.
ನೀನ್ ಮಾಡಲ್ಲ ಅಂತಂದ್ರೆ ನಾನ್ ಮಾಡ್ತಾ ಇದ್ದೀನಲ್ಲ, ನಾನ್ ಮಾಡ್ತಾ ಇದ್ದೀನಿ. ಈ ಮನೆಗೆ ಅರ್ಧ ಭಾಗ ನನಗೆ ಬರ್ಬೇಕು. ನನ್ನ ಭಾಗ ನನಗೆ ಕೊಟ್ಬಿಟ್ಟು ಹೊಸ್ದಾಗಿ ಮದುವೆ ಆಗಿದೆಲ್ಲ ಅರವತ್ತು ವರ್ಷದಾಗೆ ಅವಳು ಕರ್ಕೊಂಡು ಒಳಕ್ಕೋಗು.
ಏಯ್ ಜಾಸ್ತಿ ಮಾತಾಡಿದೆ ಅಂದ್ರೆ ಬೀಳ್ತಾವ ನಿನ್ ಕೇಟಗಳು. ಜಾಸ್ತಿ ಮಿತಿ ಮೀರ್ತಾ ಇದೀಯ ನೀನು.
ದೂಸರಾ ಮಾತು ಬೇಡ, ನನ್ನ ಭಾಗ ನನಗೆ ಕೊಡ್ಲಿ ಈ ಮನೆಗೆ, ಆಮೇಲೆ ನೀನೇನಾದ್ರೂ ಮಾಡ್ಕೊ. ನೀವೇನ ಬೀಗ ಹೊಡೆದಿದ್ದೀರಂದ್ರೆ ನಾನು ಹೋಗಿ ಪೊಲೀಸ್ ಕಂಪ್ಲೇಂಟ್ ಕೊಡ್ತೀನಿ. ಇದು ಜೀವನ ನಿಮ್ಕ ಬೇಕಾದಾಗೆಲ್ಲ ಮದುವೆ ಆಗಕ್ಕೆ, ಬೇಡದಿದ್ದಾಗೆಲ್ಲ ಬಿಡಕ್ಕೆ ಇದೇನೋ? ಏನ್ ಅನ್ಕೊಂಡಿದ್ದೀರಾ? ನಾಟಕದ ಕಂಪನಿ ಅನ್ಕೊಂಡಿದ್ದೀರಾ? ಅಣ್ಣ ತಮ್ಮನಿಬ್ರು. ನನ್ನ ಭಾಗ ನನಗೆ ಕೊಡು, ಆಮೇಲೆ ಈ ಮನೆ ಒಳಕ್ಕೆ ಹೋಗು. ಅಮ್ಮ ಬಾಮ್ಮ, ಬಾ ಹೋಗೋಣ ಬಾ, ಬೀಗ ಹೊಡಿಲಿ ಬಾ, ಆಮೇಲೆ ಆಯ್ತು ಬಾ. ಇವ್ರಿಗೆ ಗ್ರಾಚಾರ ಏನ್ ಮಾಡ್ಬೇಕಂತ ನಂಗೆ ತಿಳಿದ್ ಬಾ, ಮಾಡ್ತೀನಿ ಬಾ. ನಾನ್ ದೊಡ್ಡನ್ರ ಅನ್ನೋದು ಮರ್ತ್ಬಿಟ್ಟಿದ್ದೇನು? ಹಾ, ನಿನ್ ಚಿಕ್ಕಂಟ್ರಕ್ಕ ದೊಡ್ಡದೊಂದು ಅರಮನೆ ಕಟ್ಕೊಡು. ಈ ಮನೆ ನಾನ್ ಬಾಳಿ ಬದುಕಿರೋ ಮನೆ, ಈ ಮನೆಗೆ ಅವಳು ಬರಂಗಿಲ್ಲ. ಏನಾನ ಮಾಡ್ಕೊಂಡ್ ಸಾಯೋಗ್ರಪ್ಪ. ಥು. ಅಲ್ಲ ಬಾವ, ಈ ವಯಸ್ಸಾಗ ಬೇಕಿತ್ತ ನಿನ್ಕ ಮದ್ವೆ? ಹಾ ಬೇಕಿತ್ತ ಹೇಳು? ಮಕ್ಳಿಗೆ ಅವಮಾನ ಮಾಡ್ತೀನಿ ಅವಮಾನ ಮಾಡ್ತೀನಿ ಅನ್ಬಿಟ್ಟು ನೀನೇ ಬೀದಿಗೆ ಬಂದ್ಬಿಟ್ಟೆ ಲಾಸ್ಟ್ಕ. ಇವಾಗ ನೋಡು, ಬೀದಾಗ ಜೀವನ ಮಾಡ್ಬೇಕು. ಬೀಗ ಹೊಡೆದ್ರೆ ಅವ್ನು ಹೋಗಿ ಕಂಪ್ಲೇಂಟ್ ಕೊಡ್ತಾನೆ, ಅದೊಂದು ರಾಮಾಯಣ. ನೋಡಪ್ಪ ಸಮಯ, ನೀನ್ ಮಾತ್ರ ಬೀಗ ಹೊಡಿಬೇಡ. ಇಷ್ಟು ದಿನದಿಂದ ಜೈಲಾಗಿದ್ದು ಬಂದಿದ್ದೆ ಸಾಕು, ತಿರ್ಗಾ ಜೈಲ್ಗೆ ಹೋದ್ರೆ ಬಿಡ್ಸ್ಕೊಂಬರೋರು ಯಾರು ಇಲ್ಲ ನಿನ್ನ, ಆಯ್ತಾ? ಇವಾಗ ನಿಮ್ಮ ಅಣ್ಣ ಬೇರೆ ಇನ್ನೊಬ್ಬ ಏನ್ರ ಕಟ್ಕೊಂಡವನೆ, ಆಯಮ್ಮನ್ ಸಾಕೋದೇ ಸರೋತದೆ. ನಮ್ಮ ಅಪ್ಪನವ್ರು ಬಡವರು, ಅವ್ರ ಹತ್ರ ದುಡ್ಡಿಲ್ಲ. ನಿನ್ನೆಷ್ಟು ನೀನ್ ಬಾಯಿ ಮುಚ್ಕೊಂಡಿರು, ಬಾ ನಮ್ಮ ಅಪ್ಪನವ್ರ ಮನೆಗೆ ಹೋಗೋಣ. ಅದೇನ ಆತದ ಆಗೋಗ್ಲಿ, ನಮ್ಗೇನಾಗ್ಬೇಕು ಬಾ. ನಿಂಗೆ ಹೇಳ್ತಾ ಇರೋದು, ಬೀಗ ಹೊಡಿಬೇಡ ನೀನು. ನಮ್ಗೆ ಯಾವ ಪೊಲೀಸ್ ಸ್ಟೇಷನು ಬೇಡ, ಯಾವ ಕೋರ್ಟು ಬೇಡ, ಸಾಕು ಇಷ್ಟಿನಿಂದ ಅನ್ಭೋಗ್ಸಿದ್ದು. ಇವಾಗ ನಿಮ್ಮ ಅಣ್ಣ ಮುಂಚಿನಂಗ ಅವನೇ ಅನ್ಕೊಂಡಿದ್ಯೇನೋ? ಎಂಟ್ರನ್ ಕಟ್ಕೊಂಡವನೆ, ಆಯಮ್ಮನೇ ಸಾಕೋದ್ ಕಷ್ಟ, ಇನ್ನು ನಿನ್ನೆಲ್ಲಿ ಬಿಡ್ಸ್ಕೊಂಬತ್ತಾನೆ. ನನ್ನ ಮಾತು ಕೇಳು, ಬಾ ಹೋಗೋಣ.
ನಾವು ಸುಶೀಲಿ ಹೇಳ್ತಾ ಇರೋದು ನಿಜನೇ. ನಾವು ಬೀಗ ಹೊಡೆಯೋಕೆ ಹೋಗೋದು, ತಿರ್ಗಾ ಅವ್ನು ಕಂಪ್ಲೇಂಟ್ ಕೊಡೋದು, ಕೋರ್ಟು ಕಚೇರಿ ಅವೆಲ್ಲ ಅಲಿಯೋಕ್ಕಾಗಲ್ಲಣ್ಣ. ಅದೇನು ಮಾಡ್ತೀಯೋ ಮಾಡು.
ನಾನು ಅಲ್ಲೋಗಿ ಕುತ್ಕೊಂಡ್ರೆ ಇವಾಗ ಅವಳು ಬೇರೆ ಬಸ್ರಿ. ಇದು ಯಾಕೆ ಬೇಕಣ್ಣ? ಯಾರು ಬಿಡ್ಸ್ಕೊಂಬರ್ತಾರೆ? ನಾನು ಆರಾಮಾಗಿ ಹೋಗಿ ನಮ್ಮ ಮಾವನ ಮನೆಗೆ ಇರ್ತೀನಿ.
ಇಷ್ಟು ಮಾತ್ರಕ್ಕೇನಾ ನನ್ನ ಮದುವೆ ಮಾಡ್ಕೊಂಬಂತಿದ್ ನೀನು? ಹಾ, ನನ್ನ ತಮ್ಮನವನೇ ನನ್ನ ತಮ್ಮನವನೇ ಅಂತ ಇದೆಯಲ್ಲ, ನಿನ್ ತಮ್ಮನ ಯಾಕೆ ಯಾರು ಆಗಲ್ಲ, ಅವ್ರವ್ರ ಜೀವನ ಅವ್ರವ್ರಕ. ನೋಡ್ದಾ ಹೋಗಿದ್ದೆ ಎಂಟ್ರಿಂದ ನಿನ್ ತಮ್ಮನ?
ಏಯ್ ರೋಷದ್ ಬಾಯ್ ಮುಚ್ಕೊಂಡಿರ, ಎಲ್ಲ ನಿನ್ನಿಂದಾನೇ ಆಗಿದ್ದು. ಎಲ್ಲ ಬಿದ್ದಿದ್ದೊಳನ್ನ ತೆಗೆದು ತಲೆ ಮೇಲೆ ಇಕ್ಕಣ್ಣಲ್ಲ, ಅದಕ್ಕೆ ಇದೆಲ್ಲ ಅನುಭವಿಸ್ತಾ ಇರೋದು ನಾನು.
ಇನ್ನೇನ್ ಮದ್ವೆ ಆಗಪ್ಪ ಮದ್ವೆ ಆಗಪ್ಪ ಅಂತ ನಾನು ಕಾಲಿಟ್ಕೊಂಡಿದ್ನಾ?
ನಾವು ಏನಾ ಇವಾಗ ಸುಮ್ಮನೆ ಯಾಕೆ ಗಲಾಟೆಗಳು? ನೀನು ಹೋಗ ಜಯಮ್ಮನವ್ರ ಮನೆಗೆ ಎದ್ಬಿಡೋಗು, ಅದೇನೇನಾಗ್ತದೆ ಆಗೋಗ್ಲಿ. ಯಾಂಗೂ ಇಲ್ಲ ತೋಟ ಅದೇ, ತೋಟದಾಗ ಒಂದು ಚಿಕ್ಕದಾಗಿ ಮನೆ ಕಟ್ಕೊಂಡು ಹೋಗು, ಅಲ್ಲಿವರೆಗೂ ಆ ಜಯಮ್ಮನವ್ರ ಮನೆಗಿರೋಗು. ಮನೇನೋ ಬೀಗ ಹಾಕುತ್ತೆ, ನಿನ್ನ ತೋಟನೇನು ಬೀಗ ಹಾಕತ್ತದ ಅವನು? ನಮ್ಮ ಕೆಲಸ ನಾವು ಮಾಡ್ಕೊಂಡು ಹೋಗೋಣ. ನನ್ನ ಮಾತು ಕೇಳೋಣ. ನಾನೇನೋ ನಂಗೆ ತಿಳಿದಿದ್ದು ಹೇಳಿದ್ದೀನಪ್ಪ, ಅದ್ರ ಮೇಲೆ ನಿನ್ನಿಷ್ಟ.
ಬಾ, ಇನ್ನೇನ್ ಮಾಡ್ತೀಯಾ?
ಏಯ್ ನನ್ನ ಮಗನ ಬೋಲೆ ಬುದ್ಧಿ ಜಾಸ್ತಿ ಅಂತ. ಅವನೇನು ಜಮೀನ್ ಮೇಲೆ ಇಷ್ಟೇ ಅಂತ ಬರ್ತದೆ, ಅದನ್ನ ತಂದ್ಬಿಟ್ರೆ ನಾವು ಜಮೀನ ಗೆಜ್ಜೆ ಇಕ್ಕಾಗಲ್ಲ, ಆಮೇಲೆ ಜೀವನ ಕಷ್ಟ ಆಗುತ್ತದೆ.
ಅಯ್ಯ ಅದೆಲ್ಲ ಅವನ್ಕೆ ಅಂತ ಹೇಳೋದು, ಬಾ. ನಿನ್ ತಿಳ್ದಂಗೆ ಅವನ್ಗೂ ತಿಳ್ದಿರೋದ್, ಬಾ ಹೋಗನ್ ಬಾ. ಇನ್ನೇನ್ ಮಾಡ್ತೀಯಾ? ನೀನ್ ಕಟ್ಕೊಂಡ್ಮೇಲೆ ಅನ್ಭೋಗ್ಸಬೇಕು.
ಎಂಥ ಕೆಲಸ ಆಗೋಯ್ತು? ಹಾಂ, ಏನು ಮಾಡೋದು? ಇವ್ನು ಹಿಂಗೆಲ್ಲ ಮಾಡ್ತಾನೆ ಅಂತ ನಾನು ಕನ್ಸಾಗು ಅನ್ಕೊಂಡಿರ್ಲಿಲ್ಲ.
ಓ, ನಿನ್ ಮಗನಿನ್ನ ಎಳೆ ಮಗು, ಎಳೆ ಮಗು ನಿನ್ ಮಗನು ಹಿಂಗೆಲ್ಲ ಮಾಡಲ್ಲ ಅಂತ ಹೆಂಗ್ ಅನ್ಕೊಂಬಿಟ್ಟೆ? ಓದಿ ಸ್ಕೂಲ್ ಟೀಚರು ನಾಲ್ಕು ಜನಕ್ಕೆ ಬುದ್ಧಿ ಹೇಳೋನು, ಅವನ್ಕೆಲ್ಲ ತಿಳ್ದಿರ್ತದೆ.
ತಿರ್ಗಾ ನಿಮ್ಮ ಅಮ್ಮನವ್ರ ಮನೆಗೆ ಹೋಗ್ಬೇಕಾ?
ಇನ್ನೇನ್ ಮಾಡ್ತೀಯಾ? ಬಾ ಹೋಗೋಣ.
ಮುಂದುವರಿಯುವುದು.